ನಿವಾಸಿಯಾಗಿದ್ದು, ಕಳೆದ ಒಂದು 3-4 ದಿನದಿಂದ ಕೆರೆ ಕೋಡಿ ಹೋಗೋ ಜಾಗದಲ್ಲಿ ದುರ್ವಾಸನೆ, ಕೆಟ್ಟ ದುರ್ವಾಸನೆ ಬರ್ತಾ ಇದೆ. ಯಾವುದರಿಂದ ಏನಕ್ಕೆ ಅಂತ ಹೇಳಿ ಅದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಹೋಗಿ ಬೆಳಗ್ಗೆ ನಿನ್ನೆ ಹೋಗಿ ನಾವು ಪುರಸಭೆಯಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ. ಅವ್ರು ಬೆಳಗ್ಗೆ ಬಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದಾರೆ. ಆದರೆ ಇದು ಸಣ್ಣ ನೀರಾವರಿ ಯೋಜನೆಗೆ ಯಾವುದಕ್ಕೆ ಬರುತ್ತೆ ಅಂತ ನಮ್ಗೆ ಸರಿಯಾಗಿ ಗೊತ್ತಿಲ್ಲ. ಯಾವುದೇ ಇಲಾಖೆ ಅವರಾಗಿರಲಿ ಬಂದು ಸೂಕ್ತವಾದ ಕ್ರಮ ತಗೊಂಡು ಇದನ್ನು ಆದಷ್ಟು ಬೇಗ ನಮಗೆ ಕ್ಲಿಯರ್ ಮಾಡಿಕೊಡ್ಬೇಕಾಗಿ ಕೋರ್ತಾ ಇದ್ದೀವಿ. ಕೆರೆಗೆ ರಾಜಕಾಲುವೆನೇ ಗೊತ್ತಾಗ್ತಾ ಇಲ್ಲ, ಎಲ್ಲಿಂದ ಎಲ್ಲಿ ಹೋಗ್ತಾ ಇದೆ ಅಂತ ರಾಜಕಾಲುವೆನೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಿವಾಸಿಗಳೆಲ್ಲ ಏನು ಮಾಡಿದಾರೆ ಅಂದರೆ ಸೆಪ್ಟಿಕ್ ಟ್ಯಾಂಕ್ ಯಾರೂ ಓಡಿಸಿಲ್ಲ, ಎಲ್ಲ ರಾಜಕಾಲುವೆಗೆ ಅವ್ರ ಮನೆ ಲೆಟ್ರಿಂದೆಲ್ಲ ರಾಜಕಾಲುವೆಗೆ ಬಿಡ್ತಾ ಇದ್ದಾರೆ. ಅದು ಸ್ವಲ್ಪ ಮತ್ತೆ ರಾಜಕಾಲುವೆ ಕೂಡ ಒತ್ತುವರಿ ಆಗಿರೋದು ಸ್ವಲ್ಪ ಕಂಡು ಬರ್ತಾ ಇದೆ ಅಲ್ಲಲ್ಲಿ. ಅದನ್ನು ಕೂಡ ಅಷ್ಟೇ ಸರಿಪಡಿಸ್ಬೇಕು, ಅದನ್ನು ಕೂಡ ಸರಿಪಡಿಸ್ಬೇಕು ನೀವು. ಮತ್ತು ಈ ರಾಜಕಾಲುವೆ ಈ KCB ಅಲ್ಲಿ ನೀರು ಬಿಟ್ಟ ಮೇಲೆ ಈ ಕಾಲುವೆ ಕೂಡ ಅಷ್ಟೇ ಕೋಡಿ ಹೋಗೋ ಜಾಗದಲ್ಲಿ ಕೋಡಿ ಹೋದ್ಮೇಲೆ ಇದು ಇಂಡ್ಲ ಕೆರೆಗೆ ಹೋಗುತ್ತೆ. ಆ ಕೆರೆಗೆ ಹೋಗೋ ಮಾರ್ಗ ಕೂಡ ಸರಿ ಇಲ್ಲ. ಎಲ್ಲ ಗಿಡಗಳು ಮರಗಳು ಎಲ್ಲ ಬೆಳೆದು ಕಾಲುವೆನೇ ಎಲ್ಲ ಫುಲ್ಲು ಇದಾಗೋಗಿದೆ, ಬ್ಲಾಕ್ ಆಗೋಗಿದೆ, ಕಾಲುವೆನೇ ಬ್ಲಾಕ್ ಆಗೋಗಿದೆ.
ಮಾರ್ಗನೇ ಇಲ್ಲ, ಅದು
ನೀರು ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇಲ್ಲ, ಗಲೀಜೆಲ್ಲ ಬಂದು ಇಲ್ಲೇ ಸೇರ್ಕೊಳ್ಳುತ್ತೆ. ಇಲ್ಲಿರೋ ನಿವಾಸಿಗಳಿಗೆ ಜಾಸ್ತಿ ತೊಂದರೆ ಆಗಿದೆ. ಎಲ್ಲ ಮನೆಗಳಲ್ಲೂ ಚಿಕ್ಕ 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 ಪುಟ್ಟ ಮಕ್ಕಳಿದ್ದಾರೆ. ನಾಳೆ ಬೆಳಗ್ಗೆ ಏನಾದರೂ ಕಾಯಿಲೆ ಕಸಾಲೆ ಏನಾದರೂ ಬಂದರೆ
ಮೀನು ಹಿಡಿಯಕ್ಕೆ ಬಂದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದೊಂದು
ಜವಾಬ್ದಾರಿ ಯಾರು? ಎಲ್ಲರ ಮನೆಗಳಲ್ಲೂ ಮಕ್ಕಳಿದ್ದಾರೆ, ಎಲ್ಲರೂ ಮಕ್ಕಳು, ಯಾರ ಮನೆಯಲ್ಲಾದ್ರೂ ಮಕ್ಕಳು ಮಕ್ಕಳೇ ಅಂತಾನೆ. ಅದನ್ನ ಯಾವ್ದಾದ್ರು ನೋಡಿ ಫಸ್ಟು ಸೂಕ್ತ ಕ್ರಮವನ್ನು ತಗೋಬೇಕು ಅಂತ ಹೇಳ್ಬಿಟ್ಟು ಕೋರ್ಕೊಂತ ಇದ್ದೀವಿ.
ಏನು ಅಂದ್ರೆ ಸೋಮೇಶ್ವರ ಕೆರೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಮೊದಲು ಈ ಕೆರೆಗೆ ಬೆಟ್ಟದಿಂದ ಆಗಲಿ ಪರಿಶುದ್ಧ ನೀರು ಬರ್ತಾಯಿತ್ತು, ಈ ಕಡೆ ವ್ಯವಸಾಯಕ್ಕೆ ಉಪಯೋಗಿಸ್ಕೊತಾ ಇದ್ರು. ಇವಾಗ ಆ ಕೆರೆ ನೀರು ಕೊಳಚೆ ನೀರಾಗೋಗಿದೆ. ಊರು ನೀರೆಲ್ಲ ತಗೊಬಂದು ಕೆರೆಗೆ ಬಿಟ್ಟಿದ್ದಾರೆ. ಎನಿ ಟೈಮು ಕೆರೆ ಕೋಡಿ ಹೊಡೆದು ಹೋಗ್ತಾನೆ ಇರುತ್ತೆ. ಎಲ್ಲೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ರಾಜಕಾಲುವೆ ಎಲ್ಲೂ ಇಲ್ಲ. ರಾಜಕಾಲುವೆ ಎಲ್ಲೋಗಿದೆ ಅನ್ನೋದು ಬಂದು ಗೌರ್ಮೆಂಟ್ ಆಗಲಿ ತಹಸೀಲ್ದಾರ್ ಅವರು ದಯವಿಟ್ಟು ಹುಡುಕಿ ಆ ರಾಜಕಾಲುವೆ ಸರಿಪಡಿಸ್ಬೇಕು. ಈ ವಾಸನೆ ಈ ನಡುವೆ ಭಯಂಕರ ಆಗೋಗಿದೆ. ಮನೆಗಳಿಗೆ ನೀರು ನುಗ್ತಾ ಇದೆ. ಅಕ್ಕಪಕ್ಕ ಇರೋ ಮನೆಗಳಿಗೆಲ್ಲ ವಾಸನೆ, ಹಗಲು ರಾತ್ರಿ ಇರೋಕ್ಕಾಗ್ತಾ ಇಲ್ಲ. ಸೊ ಈ ಪರಿಸ್ಥಿತಿ ಇದೆ. ದಯವಿಟ್ಟು ಇದನ್ನು ಸರಿಪಡಿಸ್ಬೇಕಾಗಿ ತಹಸೀಲ್ದಾರ್ ಹತ್ರ ಬೇಡ್ಕೊತಾ ಇದೀವಿ.
ಸರ್ ಕೊಡು.
ಮೊದಲು ಮೀಡಿಯಾ ಮಿತ್ರರಿಗೆ ನಮಸ್ಕಾರ. ನೀವು ಬಂದು ಇದರ ಬಗ್ಗೆ ಸ್ವಲ್ಪ ಕೂಲಂಕಷವಾಗಿ ಇಂಟ್ರೆಸ್ಟ್ ತಗೊಂಡು ನೀವು ಬಂದಿರೋದಕ್ಕೆ ನಿಮಗೆ ಅಭಿನಂದನೆಗಳು. ಈ ಕೆರೆಯಲ್ಲಿ ಈ ಮೀನು ಏನು ಆಕ್ಷನ್ ಕೊಡ್ತಾರೆ, ಮೊದಲು ಅದು ನಿಲ್ಲಿಸ್ಬೇಕು. ಮೀನು ಆಕ್ಷನ್ ಕೊಡ್ತಾರಲ್ಲ, ಅವ್ರು ಎತ್ಕೊಂಡು ಬಂದು ಈ ಕೋಳಿದು ಮಟನ್ ಅದು ತಗೊಂಡು ಬಂದು ಇಲ್ಲಿ ಕೆರೆಯಲ್ಲಿ ಹಾಕ್ಬಿಟ್ಟು ವಾಸನೆ, ವಿಪರೀತ ವಾಸನೆ ಬರ್ತಾ ಇದೆ. ಇದರಲ್ಲಿ ನಮ್ಮ ಕನ್ಸರ್ನ್ಡು ಗೌರ್ಮೆಂಟ್ ಅವರು ತಗೊಂಡು ತಹಸೀಲ್ದಾರ್ ಆಗಲಿ, ಅಲ್ಲ ಪುರಸಭೆದವರಾಗಲಿ, ಇಲ್ಲ ಏನು ಸಣ್ಣ ನೀರಾವರಿಯವರಾಗಲಿ, ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಇಲ್ಲಿರುವ ಅಕ್ಕಪಕ್ಕದ ಮನೆಗಳಲ್ಲಿ ಇರೋಕ್ಕಾಗಲ್ಲ. ಸಾಂಕ್ರಾಮಿಕ ರೋಗಗಳು ಹರಡೋದಕ್ಕೂ ಕೂಡ ತುಂಬ ದೂರ ಇಲ್ಲ, ಅಷ್ಟು ವಾಸನೆ ಇದೆ. ನಿನ್ನೆ ನಾವು ಪುರಸಭೆ ಕಮಿಷನರ್ಗೂ ಹೇಳಿದ್ವು, ಶ್ರೀಧರ್ ಸರ್ ಅವ್ರಿಗೆ. ಅವರು ಯಾರೋ ಇಬ್ಬರು ಕಳಿಸಿ ಇವತ್ತು ನೀರು ಮಾತ್ರ ಬಿಟ್ಟಿದ್ದಾರೆ ಸುಮ್ಮನೆ ಕೆಳಗಡೆಗೆ. ಇಲ್ಲಿರೋದು ಬಂದು ನೋಡಿದ್ರೆ ನಾವು ಮೀಡಿಯಾ ಮಿತ್ರರಿಗೆ ಹೇಳ್ತೀನಿ, ಇದೆಲ್ಲ ಸ್ವಲ್ಪ ವಿಡಿಯೋ ಮಾಡಿ ಫೋಟೋ ಮಾಡಿ ಸ್ವಲ್ಪ DC ಅವ್ರಿಗೆ ಇವರಿಗೆಲ್ಲ ಸ್ವಲ್ಪ ಕಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ತುಂಬ ಮುತುವರ್ಜಿ ವಹಿಸಿ ಇಲ್ಲಿ ತುಂಬ ಪಾಡು ಪಡ್ತಾ ಇದ್ರು ಜನ, ಹೋಗಕ್ಕೆ ಬರೋಕ್ಕಾಗದೆ ಇಲ್ಲೆಲ್ಲ ಬಿದ್ದೋಗ್ತಾ ಇದ್ರು, ಚಿಕ್ಕ ಮಕ್ಕಳಿಂದಾಗಲಿ ದೊಡ್ಡವರಾಗಲಿ ಮುದುಕರಾಗಲಿ. ಅದಕ್ಕೆ ಇವರು ತುಂಬ ಮುತುವರ್ಜಿ ತಗೊಂಡು ಇವರ PWD ಅವ್ರ ಹತ್ರ ಮಾತಾಡಿ ಸ್ವಲ್ಪ ಬ್ರಿಡ್ಜ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಕಾಲೋನಿ ಪರವಾಗಿ, ಗೋಕುಲ ನಗರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅವರು ತುಂಬ ಸೋಷಿಯಲ್ ವರ್ಕ್ ತುಂಬ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಯಾವಾಗಲೂ ನಮ್ಮ ಜನರ ಸಪೋರ್ಟ್, ಸಾರ್ವಜನಿಕರ ಒಂದು ಅಭಿಮಾನ ಸಪೋರ್ಟ್ ಇರಬೇಕೆಂದು ಜನರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್.